ಇಡೀ ದೇಶದಲ್ಲಿ ಇದರ ಕೂಗಿದೆ, OPS ಜಾರಿ ಆಗಬೇಕು ಅಂತ. ಎಲ್ಲ ರಾಜ್ಯಗಳಲ್ಲಿ ಇದರ ಪ್ರತಿಧ್ವನಿಗಳು ಮೊಳಗುತ್ತಾ ಇದ್ದಾವೆ ಅನ್ನೋ ಕಾರಣಕ್ಕೋಸ್ಕರನೇ ಕೇಂದ್ರ ಸರ್ಕಾರ ಸ್ವಲ್ಪ ಬಗ್ಗದಂಗೆ ಮಾಡಿ UPS ತೆಗೆದುಕೊಂಡು ಬಂದಿರೋದು. ಹಳೆ ಹೆಂಡ ಹೊಸ ಹೆಂಡ ಸೇರಿಸಿ ಹೊಸ ಬಾಟ್ಲಲ್ಲಿ ಕೊಟ್ಟ ಹಾಗೆ. NPS ನಲ್ಲಿ ಈಗಾಗಲೇ ಕವರ್ ಆಗಿದ್ದಾರೆ ಅವರಿಗೆ ಮಾತ್ರ. ಅದೇ ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡೋರಿಗೆ ಇಲ್ಲ. ಈ ಹೋರಾಟ ಅತ್ಯಂತ ಮಾನವೀಯ ನೆಲೆಗಟ್ಟಿನ ಹೋರಾಟ, ಕೇವಲ ಅದು ಆರ್ಥಿಕ ಹೋರಾಟ ಅಲ್ಲ ಇದು. ಪ್ರತಿಯೊಂದು ಸರ್ಕಾರಗಳು ಕೂಡ ಸಮಾಜದಲ್ಲಿ ಪ್ರತಿಯೊಬ್ಬ ನಾಗರಿಕನ ಅಂತ್ಯ, ಅವನ ಕೊನೆಯ ದಿನಗಳು ತೀರಾ ಅನಾಥ ಆಗಬಾರದು ಅನ್ನೋ ಕಾರಣಕ್ಕೆ ಈ ರಾಜ್ಯದಲ್ಲಿ ನಾವು ವೃದ್ಧಾಪ್ಯ ವೇತನವನ್ನು ಕೊಡ್ತಿದ್ದೇವೆ. ಅವ್ರು ಯಾರು ನೌಕರರಲ್ಲ. ಆಗಬಾರದು ಅಂತೇಳಿ ಅಂಗವಿಕಲ ವೇತನವನ್ನು ಕೊಡ್ತೇವೆ ನಾವು. ಆಸರೆ ಇಲ್ಲದೆ ಅನಾಥರಾಗಬಾರದು ಅಂತೇಳಿ ವಿಧವಾ, ಯಾವುದಕ್ಕೂ ನಾನು ವಿರೋಧ ಇಲ್ಲ. ಆದರೆ ಸರ್ಕಾರವನ್ನು ನಡೆಸಿ ಸರ್ಕಾರದ ಧ್ಯೇಯೋದ್ದೇಶಗಳನ್ನ, ಸರ್ಕಾರದ ಪ್ರತಿಯೊಂದು ಯೋಜನೆಯನ್ನ ಅಥವಾ ಸರ್ಕಾರ ಈಗ ಮಾಡಿದ ಕೊಡ ಮಾಡಿರ್ತಕ್ಕಂಥ ಎಲ್ಲ ಗ್ಯಾರಂಟಿಗಳನ್ನ ಮನೆ ಮನೆಗೆ ಮುಟ್ಟಿಸುವಂತ ಈ ಸರ್ಕಾರಿ ಯಂತ್ರ ನೌಕರರಿಲ್ಲದೆ ಯಾವುದೇ ಯೋಜನೆ, ಯಾವುದೇ ಸ್ಕೀಮ್ಗಳು ಜಾರಿಯಾಗಕ್ಕೆ ಸಾಧ್ಯವೇ ಇಲ್ಲ. ಆ ಥರ ಸರ್ಕಾರದ ಗುರಿಯನ್ನ ಮನೆ ಬಾಗಿಲಿಗೆ ಮುಟ್ಟಿಸುವಂತ ನೌಕರರ ಬದುಕಿಗೆ ಯಾವುದೇ ನಿವೃತ್ತ ವೇತನ ಇಲ್ಲ, ಅದು ಸಿಗಬೇಕು ಜೀವನ ಪರ್ಯಂತ. MLCಗಳು ಇವರೆಲ್ಲ ತಮ್ಮ ಅವಧಿ ಮುಗಿದ ಕೂಡಲೇ ಖಾಲಿ ಕೈಲಿ ಹೋಗ್ತಾ ಇದ್ದಾರೆ. ಮೊನ್ನೆ 6 ತಿಂಗಳುಗಳ ಕೆಳಗೆ ಹೊಸದಾಗಿ ಕೆಲವು MLCಗಳ ಆಯ್ಕೆಯಾದ. 1.5 ವರ್ಷದ ಕೆಳಗೆ ಹೊಸ MLAಗಳಾದರು. ಅವ್ರ ಸರ್ವಿಸ್ ಎಷ್ಟೀಗ? ಒಬ್ಬರದು 6 ತಿಂಗಳು, ಇನ್ನೊಬ್ಬರದು 1.5 ವರ್ಷ.
ಅವರೆಲ್ಲರೂ OPS. ಈಗ 6 ತಿಂಗಳ ಕೆಳಗೆ ಆಯ್ಕೆಯಾದ ವಿಧಾನ ಪರಿಷತ್ತಿನ ಸದಸ್ಯ, ಲೋಕಸಭೆಗೆ ಆಯ್ಕೆಯಾದ ಲೋಕಸಭಾ ಸದಸ್ಯ, 1.5 ವರ್ಷ ಕೆಳಗೆ ಆಯ್ಕೆಯಾದಂತ ಒಬ್ಬ ನಿಮ್ಮೂರಿನ MLA OPS. ಏನ್ 2006ಕ್ಕಿಂತ ಮುಂಚೆ ಆಯ್ಕೆ ಆಗಿದ್ನ ಅಥವಾ ಮೊನ್ನೆ ಅನ್ನ? ಶಾಸಕರೆಲ್ಲ OPS. ಅವ್ರು ಚೆನ್ನಾಗಿರು, ಪಾಪ ಅವ್ರ ಹೆಂಡತಿ ಮಕ್ಕಳು ಚೆನ್ನಾಗಿರು. ಯಾರು ಬೇಡ ಅಂತಾರೆ? ಮತ ಕೊಟ್ಟು ನಮ್ಮನ್ನ ಹೆಗಲ ಮೇಲೆ ಕೂರಿಸಿಕೊಂಡು ನಮ್ಮನ್ನ ತಂದು ವಿಧಾನಸೌಧ ಬಾಗಿಲುಗಳಿಗೆ ಬಿಟ್ಟಂತ ಈ ಹೆಗಲುಗಳಿದ್ದಾವಲ್ಲ, ವಿಧಾನಸೌಧದೊಳಗೆ ಕಳಿಸಿಕೊಟ್ಟವರು ಯಾರು? ಕಳಿಸಿಕೊಟ್ಟವ್ರು ಉಪವಾಸ ಇರಬೇಕು, ಹೆಗಲ ಮೇಲೆ ಕೂತ್ಕೊಂಡ್ ಮುಂದೆ ಹೊಟ್ಟೆ ತುಂಬಾ ಊಟ ಮಾಡಬೇಕು. ಇದನ್ನೇ ನಾನು ಮೊದಲನೇ ಬಾರಿಗೆ ನಿಮ್ಮ ಹೋರಾಟ ಪ್ರಾರಂಭ ಆದಾಗ ಅಲ್ಲಲ್ಲೇ ನಿಮ್ಮ ಧ್ವನಿಗಳು ಕೇಳ್ತಾ ಇದ್ದೆ. ಸದನದಲ್ಲಿ ಈ ಪ್ರಶ್ನೆಯನ್ನ ಮಾಡಿದೆ ನಾನು. ಏನ್ ವ್ಯತ್ಯಾಸ? ಶಾಸಕನು ಕೂಡ ಸರ್ಕಾರಿ ನೌಕರ ಕೂಡ ಪೆನ್ಷನ್ ಬರುತ್ತೆ, ವಿಧಾನಸಭಾ ವಿಧಾನ ಪರಿಷತ್ತಿಂದ ಪೆನ್ಷನ್ ಬರುತ್ತೆ ನನಗೆ. ಶಾಸಕನಾಗಿ ಪೆನ್ಷನ್, ಸಂಸದನಾಗಿ ಪೆನ್ಷನ್ ಬರುತ್ತೆ ನನಗೆ. ಎರಡು ಡೆಲ್ಲಿಯಿಂದನೂ ಬಂದು ಬಿಡುತ್ತೆ, 31ಕ್ಕೆ ಇಲ್ಲಿದು ಬರುತ್ತೆ. ರಾಜಕಾರಣಿಯಾದ ನನಗೆ MLA MP ಆಗಿದ್ದೆ ಅಂತೇಳಿ ಎರಡೆರಡು ಪೆನ್ಷನ್ ಬೇಕು. ಆದರೆ ನನಗೆ ಮತ ಕೊಟ್ಟು ಗೆಲ್ಲಿಸಿ ಒಳಗೆ ಕಳಿಸಿದ್ರಲ್ಲ, ಅವರಿಗೆ ಪೆನ್ಷನ್ನೇ ಬೇಡವಾ? NPS ಬಹಳ ಒಳ್ಳೆಯ ಸ್ಕೀಮ್ ಅಂತ ಆದ್ರೆ ದಯಮಾಡಿ ಇದನ್ನು ಶಾಸಕರಿಗೂ ಜಾರಿ ಮಾಡಿಬಿಡಿ. ಅವ್ರಿಗೆ ಯಾಕೆ OPS ಪಾಪ ಅನ್ಯಾಯ ಮಾಡಬೇಡಿ. ಯಾಕಂದ್ರೆ NPS ಬಹಳ ಒಳ್ಳೇದಲ್ವಾ? ಸರ್ಕಾರ ಅದಕ್ಕೋಸ್ಕರ ಜಾರಿ ತಂದಿದೆ ಅಲ್ವಾ? ಒಳ್ಳೇದು ಯಾವುದಿದ್ರು, ಯಾವುದೇ ಚೆನ್ನಾಗಿದ್ರು ಅದು ಶಾಸಕರುಗಳಿಗೆ ಬೇಕೇ ಬೇಕು. ಯಾವುದೇ ಚೆನ್ನಾಗಿದ್ರು ಹಂಗಿರ್ಬೇಕಾದ್ರೆ ಇದ್ರೆ ಅವ್ರಿಗೂ ಕೊಟ್ಬಿಡಿ ಪಾಪ. ಅವ್ರಿಗೆ ಯಾಕೆ ಅನ್ಯಾಯ ಮಾಡ್ತೀರಾ? OPS ಕೊಟ್ಟು ಅವ್ರಿಗೂ ಜಾರಿ ಮಾಡಿ.
ನನಗೆ ಈ ಮೊನ್ನೆ ತನಕ ವಿಧಾನ ಪರಿಷತ್ ಇಲ್ಲ, ಪೆನ್ಷನ್ ನಿಂತಿರುತ್ತೆ ನಾವು ಸದಸ್ಯರಾದಾಗ. ನಾನು ನಿಮ್ಮ ಪರ ಹೋರಾಟ ಮಾಡಿದ್ರೆ ಅಣ್ಣಂದ್ರ, ನೀವು ಇಂಥ ಒಳ್ಳೆ ಜನ ಮಂಜಣ್ಣವರೇ, ನಮ್ಮ ಪೆನ್ಷನ್ ಪರವಾಗಿ ಬಹಳ ಹೋರಾಟ ಮಾಡ್ತಾ ಇದ್ದೀರಾ, ನೀವು ದಯವಿಟ್ಟು ಪೆನ್ಷನ್ ತಗೊಳ್ಳಿ ಅಂತ ನನ್ನ ಈ ಸರಿ ಸೋಲ್ಸೇ ಬಿಡದ. ಭವಿಷ್ಯದ ಬಗ್ಗೆ ಕಾಳಜಿ ಇಲ್ಲದೆ ಕೇವಲ 1,000 ರೂಪಾಯಿಗೆ ನಿಮ್ಮ ಮತಗಳನ್ನ ಮಾರಿಕೊಂಡು ಬಿಟ್ರಲ್ಲ, ನಿಮ್ಮ ಭವಿಷ್ಯವನ್ನು ಇನ್ಯಾರು ಕಟ್ಟಿಕೊಡ್ತಾರೆ? ಬೆಳಗಾಂನಲ್ಲಿ ಬಂತ ನಿಮ್ಮ ಪರ್ವಧ್ವನಿ? ವಿಧಾನಸೌಧದಲ್ಲಿ ಬಂತ? ವಿಧಾನಸಭೆಯಲ್ಲಿ ಬಂತ? ವಿಧಾನ ಪರಿಷತ್ತಲ್ಲಿ ಬಂತ? ನಿಮಗೋಸ್ಕರ ಹೋರಾಟ ಮಾಡಿದ್ರೆ ನಮ್ಮನ್ನ ಎಲ್ಲ ಸೋಲಿಸ್ಬಿಟ್ರಿ ನೀವು. ಇಂಥ ಜಾಣರು ನೀವು. ನೀ ಯಾರ ನನ್ನ ಪರ ಹೋರಾಟ ಮಾಡಕ್ಕೆ? ನೀನೆಂತ ಪೆನ್ಷನ್ ಕೊಡ್ಸೋದು? ನಮ್ಮ ಎದುರುಗಡೆ ಕ್ಯಾಂಡಿಡೇಟ್ ನಮ್ಗೆ ಒಂದೊಂದು ಸಾವಿರ ಕೊಟ್ಟ, ಅದೇ ಸಾಕು. ಈ ತರ ಆಲೋಚನೆ ಮಾಡಿದ್ರೆ ನಿಮ್ಮ ನಂಬಿದ ಕುಟುಂಬಗಳು ಬೀದಿ ಪಾಲಾಗೋದಿಲ್ವಾ? ವಿದ್ಯಾವಂತ ಸಮೂಹ, ನೌಕರರು ತಮ್ಮ ಬದುಕಿಗೆ ಬೇಕಾದಂತ ಆಯ್ಕೆಯನ್ನ ಮಾಡ್ಕೊಳ್ಳೋದು ವಿಫಲರಾದ್ರೆ ನಿಮ್ಮ ಉಪವಾಸ ಹೋರಾಟ ಬಿಟ್ಟು ಬೇರೆ ಇನ್ನೇನು ಮಾಡಕ್ ಸಾಧ್ಯ ಆಗುತ್ತೆ? ಇದು ಒಳ್ಳೆ ಅಭ್ಯಾಸ, ಇದು ಉಪವಾಸ ಸತ್ಯಾಗ್ರಹ ಇವತ್ತು ಮಾಡಿದ್ದು. ಯಾಕೆಂದ್ರೆ NPS ಹೋಗ್ಲಿಲ್ಲ, OPS ಬರ್ಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಉಪವಾಸ ಇರೋಕ್ಕಾಗುತ್ತಲ್ಲ. ಅದಕ್ಕೋಸ್ಕರ ಇವತ್ತು ಟ್ರೈನಿಂಗ್ ತಗೊಂಡಂಗೆ ಇದು. ನೋವಿನಿಂದ ಹೇಳ್ತಾ ಇದ್ದೇನೆ, ನೋವಿನಿಂದ ಎಡಬೇಡಿ, ನಿಮಗೋಸ್ಕರ ನಾವಿದ್ದೇವೆ. ನೀವು ನನ್ನನ್ನ ಸೋಲಿಸಿದ್ರು ಕೂಡ, ನೀವೇ ತಪ್ಪುಗಳನ್ನ ಮಾಡಿದ್ರು ಕೂಡ ನಾನು ನಿಮ್ಮ ಪರ ಇದ್ದೇನೆ. ನಿಮ್ಮ ಸೋಲನ್ನು ಕೊಟ್ಟ ನಂತರ ಕೂಡ ನಂದು ಕಾರ್ಮಿಕ ನೌಕರರ ಹಿನ್ನೆಲೆ ನಂದು. ವಿದ್ಯಾರ್ಥಿ ದಿನಗಳಲ್ಲೇ ಕೂಡ ನಾನು ಎಲ್ಲ ಹಂತವನ್ನ ದಾಟಿ ಬಂದಂತ, ಪೊಲೀಸ್ ಕೇಸ್ಗಳಾಗಲಿ, ಜೈಲು ವಾಸಗಳಾಗಲಿ. ಇನ್ನು ಡಿಗ್ರಿ ಮುಗಿಯಕ್ಕಿಂತ ಮುಂಚೆನೆ 1.5 ವರ್ಷ ಜೈಲಲ್ಲಿ ಇದ್ದಂತ ಹೋರಾಟಕ್ಕೋಸ್ಕರ. ಈಗೇನೋ ದರ್ಶನ್ ಬಹಳ ಬಳ್ಳಾರಿಗಿದ್ದಾನಂತಲ್ಲ, ಆ ಬಳ್ಳಾರಿಗೆ 8 ತಿಂಗಳಿದ್ದೆ ನಾನು. ಆ ಗುಲ್ಬರ್ಗ ರಣಬಿಸಿಲಿನಾಗ 4 ತಿಂಗಳಿತ್ತು. ಇದೇ ಇದು ಜೈಲಿದು, ಇಲ್ಲಿದ್ದು ನಾವು. ಹಾಗಾಗಿ ಹೋರಾಟದ ಎಲ್ಲ ಮಜಗಳಲ್ಲಿ ಎಲ್ಲ ಪೆಟ್ಟು ತಿಂದು ಬಂದಿರತಕ್ಕಂಥ ನನಗೆ ಈ ಸೋಲು ಗೆಲುವು ಯಾವುದೇ ವ್ಯತ್ಯಾಸವನ್ನ ಮಾಡೋದಿಲ್ಲ. ನಿಮ್ಮ ಬಗ್ಗೆ ನನಗೆ ದುಃಖ ಆಗುತ್ತೆ. ಯಾಕೆ ನಮ್ಮ ವಿದ್ಯಾವಂತ ಸಮೂಹ ಅಲ್ಪಕಾಲೀನವಾದಂತ ಆಮಿಷಕ್ಕೆ ಒಳಗ ಇವತ್ತು ನೋಡಿ ಎಂತ ಹೋರಾಟ ಆಗಬೇಕಿತ್ತು, ಎಂತ ಹೋರಾಟ, 4 ಭಾಗ ಆಗಿ ಕೂತಿದ್ದೀರಲ್ಲ, ಸರಿನಾ ಇದು?
ನಿಮ್ಮ ಜೊತೆಗಿದ್ದರೆ ಇನ್ನೊಂದು ಸಂಘ ಕಟ್ಟೋದು. ಕಟ್ಟಿ ಕೊಡಿಸ್ತೀರಾ? ಕೊಡ್ಸಕ್ಕಾದ್ರೆ 10 ಸಂಘಗಳನ್ನ ಕಟ್ಟಿ. ಇರೋದನ್ನ ಹೊಡಿತಾ ಹೋದ್ರೆ ಸಂಘ ಮಾತ್ರ ಛಿದ್ರ ಆಗೋದಿಲ್ಲ, ನಮ್ಮ ಬದುಕು ಕೂಡ ಛಿದ್ರ ಆಗುತ್ತೆ, ಬದುಕು ಕೂಡ ಒಡೆದು ಹೋಗ್ತದೆ. ದಯವಾಗಿ ಒಟ್ಟಾಗಿ ಹೋರಾಟವನ್ನು ಮಾಡಿ. ನೀವು ನೀಡಿದ ದಾನ, ಮತದಾನದ ಕಾರಣಕ್ಕೋಸ್ಕರ ಈ ರಾಜ್ಯದಲ್ಲಿ ಬಹಳ ಜನ ಶಾಸಕರಾಗಿದ್ದಾರೆ. 224ರಲ್ಲಿ ಬಹಳ ಜನ ನಿಮ್ಮ ಕಾರಣದಿಂದ ಆಗಿದ್ದಾರೆ. ನೀವು ದಾನವನ್ನ ಕೊಟ್ಟವರು, ದಾನ ಕೊಟ್ಟವನ ಕೈ ಮತದಾನ, ದಾನ ಕೊಟ್ಟವನ ಕೈ ಮೇಲಿರುತ್ತೆ, ಇಸ್ಕೊಂಡವನ ಕೈ ಕೆಳಗಿರುತ್ತೆ. ಕೊಟ್ಟವರು ನೀವೇ ಶ್ರೇಷ್ಠ. ನೀವು ಯಾರಿಗೆ ಕೊಟ್ರಲ್ಲ ನೀವು ಊರಾಗೆ ಒಂದೊಂದು ದಿನ ನೀವು ಟೆಂಟ್ ಹೊಡಿಬೇಕಲ್ಲ. ಅಣ್ಣವರೇ, ನಾವು ನಿಮಗೆ ಅಧಿಕಾರವನ್ನು ಧಾರೆ ಎರೆದಿರೋದು. ಇವತ್ತು ಶಾಸಕರ ಸಂಬಳ ಎಷ್ಟು, ನಿಮ್ ಸಂಬಳ ಎಷ್ಟು ಕೇಳಿ. ನಿಮ್ಮ ಶಾಸಕರು ಎಷ್ಟು ಓದಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ. ವಿಧಾನಸಭೆ, ವಿಧಾನ ಪರಿಷತ್ತು, ಪಾರ್ಲಿಮೆಂಟ್ಗೆ ಬರ್ಬೇಕಾದ್ರೆ ಕ್ವಾಲಿಫಿಕೇಶನ್ ಬೇಕಾಗಿಲ್ಲ. ಸಂಬಳ ಎಷ್ಟು ಬರುತ್ತೆ ಗೊತ್ತೋ? ನಾನು ಹೇಳಿದ್ರೆ ನಮ್ಮ ಬೇರೆ ಶಾಸಕರು ವಿರೋಧ ಮಾಡ್ತಾರೆ ನನ್ನ. ನೀವು ಕೆಲಸ ಕಳಿಸಿದ ಮೇಲೆ ನಮಗೆ ಕನಿಷ್ಠ ಪ್ರತಿ ತಿಂಗಳು TA DA salary ಸೇರ್ಕೊಂಡು ಕೇವಲ 2 ಲಕ್ಷ ಬರೋದು. ಹೇಳಿದಾರ ನಿಮ್ಗೆ ಯಾರ ಶಾಸಕರು ಇದನ್ನ? ನಿಮ್ಮ ಊರಿಂದ ಇಲ್ಲಿಗೆ ಹೊರಟ್ರೆ ನೀವು ಬಸ್ನಾಗಾರ ಬಾ, ನಡ್ಕೊಂಡಾರು ಬಾ, ಟ್ರೈನಾಗಾದ್ರು ಬಾ, ಅಥವಾ ಇಲ್ಲೇ ಇದ್ರು ತಿಂಗಳಾನ್ಗಟ್ಲೆ ಮನೆಗೆ ಹೋಗ್ತಿದ್ರು, ಪ್ರತಿ ವಾರ ನೀನು ಊರಿಗೆ ಹೋಗಿ ಬಂದಿದ್ದೀಯಾ ಅಂತ ಲೆಕ್ಕ ಹಾಕಿ ನಿಮ್ಮೂರಿಂದ ಇಲ್ಲಿಗೆ ಬರಕ್ಕೆ ಕಿಲೋಮೀಟ್ರಿಗೆ 30 ರೂಪಾಯಿ ಕೊಡ್ತೀವಿ, ಹೋಗಕ್ಕೆ 30 ರೂಪಾಯಿ ಕೊಡ್ತೀವಿ. 800 ಕಿಲೋಮೀಟರ್ ಇದ್ರೆ ಎಷ್ಟು ದೂರ ಆಯ್ತು, 500 ಕಿಲೋಮೀಟರ್ ಎಷ್ಟು ದೂರ ಆಯ್ತು. ಕೆಲವು ಊರಿಗೆ ಹೋಗಲ್ಲ, ಇಲ್ಲೇ ಇರ್ತಾರೆ, ಆದ್ರೆ ಟ್ರಾವೆಲಿಂಗ್ ಅಲವೆನ್ಸ್ ತಗೊಂತಾರೆ. ಆದ್ರೆ ನೀವೇನಾದ್ರೂ ಸುಳ್ಳು ಟ್ರಾವೆಲಿಂಗ್ ಅಲವೆನ್ಸ್ ತಗೊಳಕ್ ಬರುತ್ತಾ? ಸಸ್ಪೆಂಡ್ ಆಗ್ಬಿಡ್ತೀರಾ. ನೀವು TA DA ತಗೋಬೇಕಾದ್ರೆ ನಾವು ಯಾವುದನ್ನು ಕೊಡಬೇಕಾಗಿಲ್ಲ. ಅಂತ ಒಂದು ಸವಲತ್ತನ್ನ ಕೊಟ್ಟಿರೋ ನೀವು ಅವರ ಮನೆಗಳ ಮುಂದೆ ಒಂದು ದಿನ ಆಗ್ರಹಪೂರ್ವಕವಾಗಿ ಹೋರಾಟವನ್ನ ಮಾಡಿ. ಬಜೆಟ್ ಪ್ರಾರಂಭ ಆಗುತ್ತಾ ಇದೆ.
ಪ್ರಣಾಳಿಕೆಯೊಳಗೆ ಸೇರಿಸಿದ್ದೇವೆ. ಪ್ರಣಾಳಿಕೆಯಲ್ಲಿದೆ. ನಿಮ್ಮ ಹೋರಾಟದ ಕಾರಣಕ್ಕೆ ಪ್ರಣಾಳಿಕೆಯಲ್ಲಿ ಬಂದಿದೆ. ಹೋರಾಟ ವಿಫಲ ಆಗಿದೆ ಅಂತ ತಿಳ್ಕೋಬೇಡಿ. ಮುಂಚೆ ನಿಮ್ಮನ್ನು ಯಾರು ಕೇಳೋರಿದ್ದಿಲ್ಲ. ಹೋರಾಟದ ಕಾರಣಕ್ಕೋಸ್ಕರ, ನಿಮ್ಮ ಶಕ್ತಿಯ ಪರಿಚಯ ಆದ ಕಾರಣಕ್ಕೋಸ್ಕರ. ಬಹಳ ಬುದ್ಧಿವಂತರ ಜನ. ಹಾರ ತುರಾಯಿ ಹಾಕಿದ್ದಲ್ದೆ, ಅದೆಂತ ಪ್ಯಾಟ ತಂದು ಸಿಕ್ಸಿದ್ದಲ್ದೆ ಕೈಯಾಗ ಒಂದು ನಿಂಬೆಹಣ್ಣು ಕೊಡ್ತಾರೆ. ಯಾವುದನ್ನ ಬಾಯಿ ಬಿಟ್ಟು ಹೇಳಕ್ಕಾಗೋದಿಲ್ವೋ ಅದನ್ನ ಕೃತಿಯಲ್ಲಿ ಹೇಳ್ತಾರೆ. ಅಣ್ಣವರೇ, ನಿನ್ನೆ ಮೊನ್ನೆವರೆಗೂ ಚುನಾವಣೆಯಲ್ಲಿ ಗೆಲ್ಲೋರ್ಗು ನೀವು ನಮ್ಮಂಗೆ ಇದ್ರಿ. ಈಗ ನಿಮ್ಮನ್ನು ಗೆಲ್ಲಿಸ್ಬಿಟ್ಟಿದೀವಿ, ನೀವು MLA ಆಗಿದ್ದೀರಿ, MLC ಆಗಿದ್ದೀರಿ, MP ಆಗಿದ್ದೀರಿ. ಅಧಿಕಾರದ ಪಿತ್ತ ನೆತ್ತಿಗೆ ಏರಬಾರ್ದು, ಅವಾಗ ಅವಾಗ ನಿಂಬೆಹಣ್ಣು ನೆತ್ತಿಗೆ ತಿಕ್ಕಳ್ಳಿ ಅಂತ ಕೊಡೋದು. ನಿಂಬೆಹಣ್ಣು ಕೊಡೋದು ಅದಕ್ಕೆ. ಅವಾಗ ಅವಾಗ ತಿಕ್ಕಂತಾರಪ್ಪ, ಅಧಿಕಾರ ಪಿತ್ತ ಏರಬಾರ್ದು. ನೀನು ನಮ್ಮಂಗೆ ಇದ್ದು ನಮ್ಮ ಹೆಗಲ ಮೇಲೆ ಕೂರಿಸಿ ತಂದು ಈ ಸದನದೊಳಗೆ ಬಿಟ್ಟಿದ್ದೇವೆ ನಿನ್ನ. ಅದಕ್ಕೇನೆ ಎಲ್ಲ ಶಾಸಕರ ಮನೆ ಮುಂದೆ ಹೋರಾಟಕ್ಕೆ ಹೋಗಿ ಒಂದಿನ ಕುತ್ಕೊಳ್ಳಿ, ಕುತ್ಕೋಬೇಕಾ ನಿಂಬೆಹಣ್ಣು ಕೊಟ್ಟು ಬರ್ರಿ. ಅಣ್ಣಾರೇ, ಮರಿಬೇಡ್ರಿ ನಮ್ಮನ್ನ, ನೀವು ನಮ್ಮಂಗೆ ಇದ್ರಿ, ನಮಗೆ OPS ಸಿಗಬೇಕು ಅಂತ ನಾವು ನಿಮಗೆ ಮತ ಹಾಕಿದ್ದೀವಿ, ಅದನ್ನ ಮರಿಬೇಡ್ರಿ, ತಗೊಳ್ಳಿ ನಿಂಬೆ ಹಣ್ಣು ಅಂತ ಕೊಟ್ಟು ಬನ್ನಿ. ಅದು ಕುಂಕುಮ ಗಿಂಕುಮ ಹಚ್ಚಬೇಡ್ರಿ, ಮತ್ತೆ ಹೆದರು ಬಿಟ್ಟಾರು, ಹಂಗೆ ಕೊಟ್ಟು ಬನ್ನಿ.